ಸಂಸದರೊಬ್ಬರು ಕಚೇರಿಗೆ ಬಂದು ಮಾತಾಡುವಾಗ ಅಧಿಕಾರಿ ಬಾಯಲ್ಲಿ ಆಕಸ್ಮಿಕವಾಗಿ ಗೆಟ್ ಔಟ್ ಅಂತ ಬರುತ್ತಾ? ತನ್ನೆದುರು ಕೂತ ಸಂಸದರಿಗೆ ಗೆಟ್ ಔಟ್ ಅಂತ ಆಕಸ್ಮಿಕವಾಗಿ ಹೇಳುವಷ್ಟು ಯಾವುದಾದ್ರೂ ಅಧಿಕಾರಿಗೆ ಮೈಮರೆವು ಇರುತ್ತಾ? ಉತ್ತರ ಪ್ರದೇಶದ ಕೈರಾನಾ ಸಂಸದೆ Iqra Hasan ಜೊತೆ ಸಹರಾನ್ಪುರದ ಎಡಿಎಂ ಅನುಚಿತವಾಗಿ ವರ್ತಿಸಿದ್ದಾರೆ ಅನ್ನೋ ಗಂಭೀರ ಆರೋಪ ಕೇಳಿಬಂದಿದೆ. ಈ ಘಟನೆ ಉತ್ತರ ಪ್ರದೇಶದ ಆದಿತ್ಯನಾಥ್ ಸರ್ಕಾರದ ಅಧಿಕಾರಿಗಳು ಮಹಿಳಾ ಜನಪ್ರತಿನಿಧಿಗಳೊಂದಿಗೆ ಹೇಗೆ ವರ್ತಿಸ್ತಾರೆ ಅನ್ನೋ ಪ್ರಶ್ನೆಗೆ ಕಾರಣ ಆಗಿದೆ. ಏನಿದು ಪ್ರಕರಣ? ಎಡಿಎಂ ಏನ್ ಹೇಳಿದ್ರು? ಸಂಸದೆ Iqra Hasan ಅವರ ಆರೋಪಗಳೇನು? ಸಹರಾನ್ಪುರದಲ್ಲಿ ಸಮಾಜವಾದಿ ಪಕ್ಷದ ಸಂಸದೆ Iqra Hasan ಮತ್ತು ಚುಟ್ಮಲ್ಪುರ ನಗರ ಪಂಚಾಯತ್ ಅಧ್ಯಕ್ಷೆ ಶಮಾ ಪರ್ವೀನ್ ಅವರೊಂದಿಗೆ ಅಪರ ಜಿಲ್ಲಾಧಿಕಾರಿ ಸಂತೋಷ್ ಬಹದ್ದೂರ್ ಸಿಂಗ್ ಅನುಚಿತವಾಗಿ ವರ್ತಿಸಿದ್ದಾರೆ ಎಂಬ ದೂರು ದಾಖಲಾಗಿದೆ. ಜುಲೈ 1, 2025ರಂದು ನಡೆದ ಈ ಘಟನೆ ತಡವಾಗಿ ಬೆಳಕಿಗೆ ಬಂದಿದ್ದು ರಾಜಕೀಯ ವಲಯದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಘಟನೆ ನಡೆದಿದ್ದು ಹೇಗೆ? ಓರ್ವ ಮುಸ್ಲಿಂ ಮಹಿಳಾ ಸಂಸದೆ ಮತ್ತು ಓರ್ವ ಮಹಿಳಾ ನಗರ ಪಂಚಾಯತ್ ಅಧ್ಯಕ್ಷೆ ಕಚೇರಿಗೆ ಹೋದಾಗ ಅವರೆದುರಿಗೆ ಎಡಿಎಂ ಅನುಚಿತವಾಗಿ ವರ್ತಿಸಿದ್ದು ಯಾಕೆ? ಉತ್ತರ ಪ್ರದೇಶದ ಆದಿತ್ಯನಾಥ್ ಸರ್ಕಾರದಲ್ಲಿ ಅಧಿಕಾರಿಗಳು ಜನಪ್ರತಿನಿಧಿಗಳೊಂದಿಗೆ ಇಂತಹ ವರ್ತನೆಗಿಳಿದಿದ್ದಾರೆ. ಸಂಸದೆ Iqra Hasan ಅವರು ತಮ್ಮ ದೂರಿನಲ್ಲಿ ತಿಳಿಸಿರುವಂತೆ ಜುಲೈ 1ನೇ ತಾರೀಕು ಚುಟ್ಮುಲ್ಪುರದ ವಿವಿಧ ಸಮಸ್ಯೆಗಳ ಕುರಿತು ಚರ್ಚಿಸೋಕೆ ಎಡಿಎಂ ಸಂತೋಷ್ ಬಹದ್ದೂರ್ ಸಿಂಗ್ ಅವರನ್ನ ಭೇಟಿ ಮಾಡೋಕೆ ಮುಂದಾಗಿದ್ರು. ಮಧ್ಯಾಹ್ನ 1 ಗಂಟೆಗೆ ಅವರು ಸಂಪರ್ಕಿಸಿದಾಗ ಎಡಿಎಂ ಊಟಕ್ಕೆ ಹೋಗಿದ್ದಾರೆ ಮತ್ತು ತಮ್ಮ ಸಮಸ್ಯೆಗಳನ್ನ ಪತ್ರ ವ್ಯವಹಾರದ ಮೂಲಕ ತಿಳಿಸುವಂತೆ ಉತ್ತರಿಸಿದ್ದಾರೆ. ಆದರೆ ಸಮಸ್ಯೆ ಗಂಭೀರವಾಗಿದ್ದರಿಂದ ಸಂಸದೆ Iqra Hasan ಮತ್ತು ನಗರ ಪಂಚಾಯತ್ ಅಧ್ಯಕ್ಷೆ ಶಮಾ ಪರ್ವೀನ್ ಅವರು ಮಧ್ಯಾಹ್ನ ಸುಮಾರು 3 ಗಂಟೆಗೆ ಮತ್ತೆ ಎಡಿಎಂ ಕಚೇರಿಗೆ ತೆರಳಿದ್ದಾರೆ. ಅಲ್ಲಿ ಎಡಿಎಂ ಅವರ ವರ್ತನೆ ಅತ್ಯಂತ ಅಸಭ್ಯವಾಗಿತ್ತು ಅಂತ ಸಂಸದೆ ಆರೋಪಿಸಿದ್ದಾರೆ. ಎಡಿಎಂ ನಗರ ಪಂಚಾಯತ್ ಅಧ್ಯಕ್ಷೆ ಶಮಾ ಪರ್ವೀನ್ ಅವರಿಗೆ ಗದರಿದ್ದಾರೆ. ಆಗ ಸಂಸದೆ Iqra Hasan ಮಧ್ಯೆ ಪ್ರವೇಶಿಸಿ ಸಮಸ್ಯೆಗಳನ್ನ ಕೇಳುವಂತೆ ವಿನಂತಿಸಿದಾಗ ಎಡಿಎಂ ಅವರೊಂದಿಗೂ ಅಸಭ್ಯವಾಗಿ ವರ್ತಿಸಿದ್ದಾರೆ ಎನ್ನಲಾಗಿದೆ. ಈ ಕಚೇರಿ ನಂದು, ನಿಮ್ಗಿಷ್ಟ ಇಲ್ಲದೆ ಇದ್ರೆ ಹೊರಗೆ ಹೋಗಿ ಅಂತ ಎಡಿಎಂ ಅಬ್ಬರಿಸಿದ್ದಾರೆ ಅಂತ Iqra Hasan ಗಂಭೀರ ಆರೋಪ ಮಾಡಿದ್ದಾರೆ. ಎಡಿಎಂ ಈ ಕಚೇರಿಯ ಮಾಲೀಕ ತಾನೇ ಅಂತ ಹೇಳ್ಕೊಂಡಿದ್ದು ಯಾರ ಮಾತನ್ನೂ ಕೇಳೋದಿಲ್ಲ ಅಂತ ಹೇಳಿದ್ದಾರಂತೆ. ಈ ಘಟನೆಯ ನಂತರ ಸಂಸದೆ Iqra Hasan ಅವರು ಉತ್ತರ ಪ್ರದೇಶ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಹಾಗೂ ಸಹರಾನ್ಪುರ ವಿಭಾಗೀಯ ಆಯುಕ್ತ ಅಟಲ್ ಕುಮಾರ್ ರೈ ಅವರಿಗೆ ಲಿಖಿತ ದೂರನ್ನ ನೀಡಿದ್ದಾರೆ. ಮಹಿಳಾ ಸಂಸದೆ ಮತ್ತು ಮಹಿಳಾ ನಗರ ಪಂಚಾಯತ್ ಅಧ್ಯಕ್ಷರ ಜೊತೆಗಿನ ಎಡಿಎಂ ಅವರ ಈ ಅಸಭ್ಯ ವರ್ತನೆ ಮಹಿಳಾ ಜನಪ್ರತಿನಿಧಿಗಳ ಬಗೆಗಿನ ಅವರ ಕೀಳುಮಟ್ಟದ ಮನಸ್ಥಿತಿಯನ್ನ ತೋರಿಸುತ್ತೆ ಅಂತ Iqra Hasan ತಮ್ಮ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಇದು ಯುಪಿ ಸರ್ಕಾರಿ ನೌಕರರ ನಡವಳಿಕೆ ನಿಯಮಗಳ ಸ್ಪಷ್ಟ ಉಲ್ಲಂಘನೆಯಾಗಿದ್ದು, ಎಡಿಎಂ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವಂತೆ ಅವರು ಒತ್ತಾಯಿಸಿದ್ದಾರೆ. ಈ ವಿಷಯವನ್ನ ಲೋಕಸಭೆಯ ಹಕ್ಕು ಸಮಿತಿಯ ಮುಂದೆನೂ ಕೊಂಡೊಯ್ಯುವ ಎಚ್ಚರಿಕೆ ನೀಡಿದ್ದಾರೆ ಸಂಸದೆ Iqra Hasan. ಈ ಆರೋಪಗಳ ಬಗ್ಗೆ ಎಡಿಎಂ ಸಂತೋಷ್ ಬಹದ್ದೂರ್ ಸಿಂಗ್ ಏನ್ ಹೇಳ್ತಾರೆ? ಅವರ ಸ್ಪಷ್ಟೀಕರಣ ಏನು? ಎಡಿಎಂ ಸಂತೋಷ್ ಬಹದ್ದೂರ್ ಸಿಂಗ್ ಅವರು ತಮ್ಮ ಮೇಲಿನ ಎಲ್ಲ ಆರೋಪಗಳನ್ನು ನಿರಾಕರಿಸಿದ್ದಾರೆ. ಮಾಧ್ಯಮಗಳಿಗೆ ಹೇಳಿಕೆ ನೀಡಿರುವ ಅವರು, ಸಾರ್ವಜನಿಕ ಪ್ರತಿನಿಧಿ ನನ್ನ ಕಚೇರಿಗೆ ಬಂದಾಗ ನಾನು ಕ್ಷೇತ್ರದಲ್ಲಿ ಇದ್ದೆ, ತಕ್ಷಣವೇ ಕಚೇರಿ ತಲುಪಿ ಅವರನ್ನ ಗೌರವದಿಂದ ಆಹ್ವಾನಿಸಿ ತಮ್ಮ ದೂರುಗಳನ್ನು ಲಿಖಿತವಾಗಿ ನೀಡೋಕೆ ತಿಳಿಸಿದೆ. ನಾನವರೊಂದಿಗೆ ದುರ್ವರ್ತನೆ ಮಾಡಿದ್ದೇನೆ ಅನ್ನೋ ಆರೋಪಗಳು ಆಧಾರರಹಿತವಾಗಿವೆ ಅಂತ ತಿಳಿಸಿದ್ದಾರೆ. ಗೆಟ್ ಔಟ್ ಅನ್ನೋ ಪದವು ನಾಲಿಗೆಯಿಂದ ಆಕಸ್ಮಿಕವಾಗಿ ಹೊರಬಂದಿರಬಹುದು ಅಂತ ಅವರು ಸ್ಪಷ್ಟಪಡಿಸಿದ್ದಾರೆ. ತಾನು ಜನಸೇವಕನಾಗಿದ್ದು ತನ್ನ ಜವಾಬ್ದಾರಿಗಳ ಬಗ್ಗೆ ಸಂಪೂರ್ಣವಾಗಿ ಜಾಗೃತನಾಗಿದ್ದೇನೆ ಅಂತಾನು ಅವರು ಹೇಳಿದ್ದಾರೆ. ವಿಭಾಗೀಯ ಆಯುಕ್ತ ಅಟಲ್ ಕುಮಾರ್ ರೈ ಅವರು ಸಂಸದೆ Iqra Hasan ಅವರ ದೂರು ಬಂದಿದೆ ಅಂತ ದೃಢಪಡಿಸಿದ್ದು, ಈ ಬಗ್ಗೆ ಜಿಲ್ಲಾಧಿಕಾರಿ ಮನೀಶ್ ಬನ್ಸಲ್ ಅವರಿಗೆ ತನಿಖೆ ನಡೆಸೋಕೆ ಆದೇಶಿಸಿದ್ದಾರೆ. ಜಿಲ್ಲಾಧಿಕಾರಿ ಮನೀಶ್ ಬನ್ಸಲ್ ಅವರು ಈ ವಿಷಯವನ್ನು ಪರಿಶೀಲಿಸಲಾಗ್ತಿದೆ, ತನಿಖೆ ಪೂರ್ಣಗೊಂಡ ನಂತರ ಘಟನೆಯ ಕುರಿತು ಸರ್ಕಾರಕ್ಕೆ ವರದಿ ಸಲ್ಲಿಸಲಾಗುತ್ತೆ ಅಂತ ತಿಳಿಸಿದ್ದಾರೆ. ಎಲ್ಲ ಅಧಿಕಾರಿಗಳಿಗೆ ಜನಪ್ರತಿನಿಧಿಗಳೊಂದಿಗೆ ಸಭ್ಯವಾಗಿ ವರ್ತಿಸುವಂತೆ ನಿರ್ದೇಶನ ನೀಡಲಾಗಿದೆ ಅಂತ ಜಿಲ್ಲಾಧಿಕಾರಿಗಳು ತಿಳಿಸಿದ್ದಾರೆ. ಇದು ಸಾಮಾನ್ಯವಾಗಿ ಇಂತಹ ದೂರು ಬಂದಾಗ ಹಿರಿಯ ಅಧಿಕಾರಿಗಳು ನೀಡುವ ಪ್ರತಿಕ್ರಿಯೆ. ಈ ಪ್ರಕರಣದ ತನಿಖೆಯಿಂದ ಸತ್ಯಾಂಶ ಹೊರಬರುತ್ತಾ ಮತ್ತು ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತಾ ಅನ್ನೋದು ಮುಖ್ಯ. ಉತ್ತರ ಪ್ರದೇಶದಲ್ಲಿರುವುದು ಆದಿತ್ಯನಾಥ್ ನೇತೃತ್ವದ ಬಿಜೆಪಿ ಸರ್ಕಾರ. ಅಲ್ಲಿ ಮುಖ್ಯ ವಿಪಕ್ಷ ಸಮಾಜವಾದಿ ಪಕ್ಷ. Iqra Hasan ಆ ಪಕ್ಷದ ಸಂಸದೆ, ಅದರಲ್ಲೂ ಓರ್ವ ಮುಸ್ಲಿಂ ಮಹಿಳಾ ಸಂಸದೆ. ಆದಿತ್ಯನಾಥ್ ಸಹಿತ ಬಿಜೆಪಿಯ ಖಟ್ಟರ್ ಹಿಂದುತ್ವ ಮುಖಂಡರು ಮುಸ್ಲಿಮರ ಬಗ್ಗೆ, ಮುಸ್ಲಿಂ ಮಹಿಳೆಯರ ಬಗ್ಗೆ ಎಷ್ಟು ಗೌರವದಿಂದ ಮಾತಾಡ್ತಾರೆ ಅನ್ನೋದು ಎಲ್ಲರ ಎದುರೇ ಇದೆ. ಅವರ ಸರ್ಕಾರ ಮುಸ್ಲಿಮರ ಬಗ್ಗೆ ಅನುಸರಿಸಿರುವ ನೀತಿನೂ ಈಗ ಓಪನ್ ಸೀಕ್ರೆಟ್. ಹಾಗಿರುವಾಗ ಆದಿತ್ಯನಾಥ್ ಆಡಳಿತವಿರುವ ಉತ್ತರ ಪ್ರದೇಶದಲ್ಲೇ ಬಿಜೆಪಿಯನ್ನ ಸೋಲಿಸಿ ಗೆದ್ದು ಬಂದಿರುವ ಮುಸ್ಲಿಂ ಸಂಸದೆಗೆ ಅಲ್ಲಿನ ಅಧಿಕಾರಿ ಆಕಸ್ಮಿಕವಾಗಿ ಗೆಟ್ ಔಟ್ ಅಂತ ಹೇಳಿರೋದ್ರ ಹಿಂದಿರುವ ರಾಜಕೀಯ ಹಾಗೂ ಮನೋಭಾವ ಸಹಜವಾಗಿಯೇ ಇಲ್ಲಿ ಚರ್ಚೆಗೆ ಬಂದಿದೆ. ಪ್ರಧಾನಿ, ಮುಖ್ಯಮಂತ್ರಿ, ಸಚಿವರು, ಶಾಸಕರ ಮಾತುಗಳು ಹಾಗೂ ಕಾರ್ಯವೈಖರಿಯನ್ನ ಅವರ ಕೈ ಕೆಳಗಿನ ಅಧಿಕಾರಿಗಳು ನೋಡ್ತಾರೆ. ಹಾಗಾಗಿ ಅವರ ಬಾಯಲ್ಲಿ ಮುಸ್ಲಿಂ ಮಹಿಳಾ ಸಂಸದೆಗೆ ಆಕಸ್ಮಿಕವಾಗಿ ಗೆಟ್ ಔಟ್ ಅಂತ ಬರುತ್ತೆ ಅಲ್ವಾ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.